ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸ್ತ್ರೀಯರಿಗೆ ಪುರುಷ ವಶೀಕರಣ ಸಕಲ ಅಭೀಷ್ಟ ಸಿದ್ಧಿ ಫಲವನ್ನು ನೀಡುವ ಅರವತ್ತೊಂದನೆಯ ಶ್ಲೋಕಕ್ಕೆ ಸ್ವಾಗತ. ಈ ಶ್ಲೋಕದಲ್ಲಿ ಭಗವತಿಯ ಸುಂದರ ನಾಸಿಕದ ವರ್ಣನೆಯಿರುವುದು. ಹಿಮವಂತನ ವಂಶದ ಹಿರಿಮೆಯನ್ನು ಸ್ವಾರುವ ಧ್ವಜ ಆ ನಾಸಿಕವು ಎಂಬ ಉತ್ಪ್ರೇಕ್ಷೆಯು ಇಲ್ಲಿರುವುದು. ಬನ್ನಿ ಶ್ಲೋಕವನ್ನು ಕೇಳೋಣ.
ಸೌನಾಸ ವಂಶ ಸ್ತುಹಿನಗಿರಿವಂಶ ಧ್ವಜಪಟಿ ತ್ವದೀಯೋ ನೇದೀಯೋ ಫಲತು ಫಲಮಸ್ಮಾಕಮುಚಿತಂ ವಹತ್ಯಂತರ್ಮುಕ್ತಾಃ ಶಿಶಿರಕರನಿಶ್ವಾಸಗಲಿತಂ ಸಮೃದ್ಧ್ಯ ಯತ್ತಾಸಾಂ ಬಹಿರಪಿ ಚ ಮುಕ್ತಾ ಮಣಿಧರ.
ಹಿಮವಂತನ ವಂಶ ಪತಾಪ ವಂಶ ಪತಾಕೆಯೇ, ನಿನ್ನ ನಾಸಿಕವೆಂಬ ವಂಶ ಅಂದರೆ ಬಿದಿರು ಅಥವಾ ಕೊಳಲು, ನಿನ್ನ ನಾಸಿಕವೆಂಬ ವಂಶ ನಮ್ಮ ಮನದ ಬಯಕೆಗಳನ್ನು ಬೇಗ ಈಡೇರಿಸಲಿ. ಅದರೊಳಗೆ ಬೆಲೆಬಾಳುವ ಮುತ್ತುಗಳಿವೆ. ನಿನ್ನ ನಾಸಿಕದ ಎಡ ಹೊಳ್ಳೆಯ ಮೂಲಕ ಚಂದ್ರನಾಡಿ ರೂಪದ ನಿಶ್ವಾಸ ಹೊರಬಂದಾಗ ಒಂದು ಮುತ್ತು ಹೊರಬಂದು ಮೂಗಿನ ತುದಿಯಲ್ಲಿ ಮೂಗುತಿಯಂತೆ ನಿಂತಿದೆ. ಈ ಶ್ಲೋಕವನ್ನು ಫಲದ ಅಪೇಕ್ಷೆಯಿಂದ ಜಪಿಸಲು ಬಯಸುವವರು ಮೊದಲು ಇದರ ವಿಸ್ತಾರವಾದ ಅರ್ಥವನ್ನು ತಿಳಿದುಕೊಂಡಿದ್ದರೆ ಆಗ ಜಪ ಅರ್ಥಾನುಸಂಧಾನದೊಂದಿಗೆ ಇನ್ನಷ್ಟು ಪರಿಪೂರ್ಣವಾಗಿರುತ್ತದೆ. ಈ ಕಾರಣದಿಂದಾಗಿಯೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು. ಈಗ ಯಂತ್ರದತ್ತ ಗಮನಿಸಿ. ಯಂತ್ರ ಯಂತ್ರ ತಲೆ ಕೆಳಗಾದ ತ್ರಿಕೋನಾಕಾರದಲ್ಲಿದ್ದು ಮೂರು ಭಿನ್ನ ಭಿನ್ನ ದಿಕ್ಕುಗಳಲ್ಲಿ ಆ ತ್ರಿಕೋನದ ಪ್ರತಿಯೊಂದು ಅಂಚಿನಲ್ಲೂ ಒಂದೊಂದು ತ್ರಿಶೂಲವನ್ನು ತೋರಿಸಲಾಗಿದೆ. ಹಾಗೂ ಆ ತ್ರಿಕೋನದ ಕೇಂದ್ರ ಭಾಗದಲ್ಲಿ ಹ್ರೀಂ ಎಂಬ ಬೀಜಾಕ್ಷರವಿದೆ. ಈ ರೀತಿಯಾದ ಯಂತ್ರವನ್ನು ಬಂಗಾರದ ತಗಡಿನಲ್ಲಿ ಬರೆದು ಪೂಜಿಸಬೇಕು. ಪೂಜೆಯ ಅವಧಿ ಎಂಟು ದಿನಗಳು. ಜಪ ಸಂಖ್ಯೆ ಪ್ರತಿನಿತ್ಯವೂ ಹನ್ನೆರಡು ಸಾವಿರ ಆವರ್ತಿ. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಾಡಿಸಿರಬೇಕು. ಎಂಟು ದಿನಗಳು ಪೂಜಿಸಬೇಕು. ಪೂಜೆಯ ಅವಧಿಯಲ್ಲಿ ಜಪಕ್ಕೆ ಮುನ್ನ ಬಳಸಬೇಕಾದಂತಹ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಮತ್ತು ಪಂಚೋಪಚಾರ ಪೂಜೆಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಪೂಜಾ ವಿಧಿ ಎಂಬ ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ದಯವಿಟ್ಟು ತಾವು ಅದನ್ನು ಬಳಸಿಕೊಳ್ಳಬಹುದು.
ಇನ್ನೊಮ್ಮೆ ಚಿನ್ನದ ತಗಡಿನಲ್ಲಿ ಮಾಡಿಸಿರುವ ಯಂತ್ರವನ್ನಿಟ್ಟುಕೊಂಡು ಎಂಟು ದಿನಗಳು ಪ್ರತಿನಿತ್ಯವೂ ಹನ್ನೆರಡು ಸಾವಿರ ಬಾರಿ ಜಪಿಸಬೇಕು. ಸಂಖ್ಯೆ ಸ್ವಲ್ಪ ಹೆಚ್ಚಾಗಿಯೇ ಇದೆ. ಹನ್ನೆರಡು ಸಾವಿರ ಬಾರಿ ಎಣಿಕೆಯೊಂದಿಗೆ ಸಾಧ್ಯವಾಗದಿದ್ದರೂ ಸಾಧ್ಯವಾದಷ್ಟು ಬಾರಿ ಇದನ್ನು ಜಪಿಸುವ ಮೂಲಕ ದಿನ ದಿನದ ಉಳಿದ ಸಮಯಗಳಲ್ಲಿ ಅದು ನಿಮ್ಮ ಮನಸ್ಸಿನಲ್ಲೇ ಅನುರಣಿಸುತ್ತಿರಬೇಕು. ರಾತ್ರಿ ಮಲಗಿದಾಗಲೂ ಕೂಡ ಮಲಗಿರುವಾಗಲೂ ಅನುರಣಿಸುವಂತೆ ಆ ಶ್ಲೋಕವು ನಿಮಗೆ ಮನದಟ್ಟಾಗಿರುವಂತೆ ನೋಡಿಕೊಳ್ಳಿ. ನೈವೇದ್ಯವಾಗಿ ತೆಂಗಿನಕಾಯಿ, ಬಾಳೆಹಣ್ಣು, ಜೇನು ಇವುಗಳನ್ನು ಬಳಸಬೇಕು. ನಂತರ ಫಲಾಪೇಕ್ಷಿತರು ಅದನ್ನು ಸೇವಿಸಬೇಕು. ತೆಂಗಿನಕಾಯಿಯನ್ನು ಅವರು ಊಟ ಮಾಡುವ ಹಾಗೂ ಅವರಿಗೆ ತೀರಾ ಹತ್ತಿರದವರು, ಹೆಂಡತಿ, ಗಂಡ, ಮಕ್ಕಳು, ಹೀಗೆ ತೀರಾ ಹತ್ತಿರದವರು ಊಟ ಮಾಡುವಾಗ ಆ ಊಟಕ್ಕೆ ತೆಂಗಿನಕಾಯಿಯನ್ನು ಸೇರಿಸಬಹುದು. ಇದರ ಫಲ ಸ್ತ್ರೀಯರಿಗೆ ಪುರುಷರ ವಶೀಕರಣ ಹಾಗೂ ಸಕಲ ಅಭೀಷ್ಟ ಸಿದ್ಧಿ. ವಶೀಕರಣದ ವಿಷಯಗಳು ಬಂದಾಗ ಎಚ್ಚರದಿಂದ ಇರಬೇಕು. ಸಾಮಾನ್ಯವಾಗಿ ವಿಶೇಷವಾಗಿ ವಿವಾಹಿತ ಸ್ತ್ರೀಯರು ತಮ್ಮ ಗಂಡ ಯಾವುದೋ ಕಾರಣದಿಂದಾಗಿ ತಮ್ಮನ್ನು ನಿರಾಕರಿಸುತ್ತಿದ್ದಾನೆ, ನಿರ್ಲಕ್ಷಿಸುತ್ತಿದ್ದಾನೆ ಎಂಬ ಭಾವವಿದ್ದಾಗ ಆತ ತಮ್ಮ ಕಡೆಗೆ ಗಮನ ನೀಡುವ ಸಲುವಾಗಿ ತನ್ಮೂಲಕ ಕುಟುಂಬದ ಒಳಿತಿಗಾಗಿ ಈ ಕಾರ್ಯವನ್ನು ಮಾಡುವುದರಲ್ಲಿ ಅಡ್ಡಿಯಿಲ್ಲ. ಇಲ್ಲವಾದರೆ ಅನವಶ್ಯಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಈ ಫಲಾಪೇಕ್ಷಿತರಿಗೆ ಸಂಬಂಧಿಸಿದಂತೆಯೇ ಒಂದಷ್ಟು ವಿಷಯಗಳನ್ನು, ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ಅದನ್ನು ಒಮ್ಮೆ ಕೇಳಿ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಳ್ಳಿ. ನಂತರ ನಿಷ್ಠೆಯಿಂದ ಪ್ರಯತ್ನಿಸಿದರೆ ಖಂಡಿತವಾಗಿಯೂ ನೀವು ಬಯಸಿದ ಅಭೀಷ್ಟ ಸಿದ್ಧಿಯಾಗುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.